Hello, hi, good morning. ಹೇಗಿದ್ದೀರಾ? ಇಲ್ಲ ನೋಡಿ, ನಮ್ಮ ಮಕ್ಕಳು ಎಲ್ಲರೂ ಎದ್ದವ್ರೆ. ಈಗ ಚಿನ್ನಿ, ಈಗ ನಾಗರಾಜ ನೋಡಿ ಎದ್ದಿಗೆ ಬಂದ್ಬಿಟ್ಟನ ಇಲ್ಲಿಗ. ನೋಡಕತ್ತ ನಾನು ಗರುಡಿ ಹೆಂಗ್ ನೋಡ್ತಾನೆ, ನಗ್ತಾನೆ ಅವನು. ಇವ್ನು ನೋಡಗ ಆರ್ಯಾಗ, ಆರ್ಯ ಎದ್ದವನೇ, ಅವ್ನಿಗೆ ಎತ್ಕೋಬೇಕಾದ. ಇವ್ನು ನೋಡ್ಗ, ಇವ್ನಿಗೆ ಎದ್ದಿಗೆ ಇಲ್ಲಿ ಬರ್ತಾನೆ ನೋಡ್ರಿ ಈಗ. ಹಲೋ, ಹಾಯ್ ಮಾಡಪ್ಪ ನಾಗರಾಜ, ಹಾಯ್ ಹೇಳು. ಅಡ್ ಮಮ್ಮಿ ನೋಡಿ ಏನು ಮಾಡಕತ್ತಾಳ ಮಮ್ಮಿಗ. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಮಾತಾಡಂ ಬರ್ರಿ. ಬಾ ಮಾತಾಡಂತೀನಿ. ಹಾಯ್, ಏನು ಮಾಡ್ತಾ ಇದ್ದೀರಾ? ಊಟ ಆಯ್ತಾ ಅಂತ ಕೇಳ. ಊಟ ತಿಂದ? ಟೀ ಕುಡಿದ್ರ? ಟೀ ಕುಡಿದ್ರ ಅಂತ ಕೇಳ. ಏನ್ ತಿಂದ್ರಿ? ಸ್ಪೆಷಲ್ ಏನ್ ಮಾಡಿದ್ರ ನಾಷ್ಟ ಅಂತ ಕೇಳ. ಇದ್ರೊಳಗೆ ಎಡ್ ಚಂದ ಆಗ್ತದ. ಅಲ್ಲ ಆಯನ ಆಯ್ ಮಾಡ, ಆಯ್ ನಿಂದ್ರ. ಅಲ್ಲಿ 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 ಆರ್ಯ ನಲ್ಲಿಗೆ ಅಂತ ಹೋಗ್ಬರ್ರಿ. ಆರ್ಯ ಆರ್ಯ ಏನು ಮಾಡಕತ್ತಾನ ನೋಡಂಬ ನಾಗರಾಜ. ಆರ್ಯ ನಲ್ಲಿಗೆ ಹೋಗ್ಬ್ರಿ. ಸರಿ ಚಿನ್ನಿ. ಆರ್ಯ ಹಾಯ್, ಗುಡ್ ಮಾರ್ನಿಂಗ್ ಹೇಳಪ್ಪ. ಗುಡ್ ಮಾರ್ನಿಂಗ್ ಅಂತ ಹೇಳು. ಹಾಂ, ಹಲೋ ಅನ, ಹಾಯ್ ಅನ, ಹಾಯ್ ಅನ. ಎದ್ದೆ ಇವಾಗ? ಹಂಗ ಇನ್ನ ಈಗ ಎದ್ದೇಳಕತ್ತನ ಚಿನ್ನಿನ ಎದ್ದೇಳ. ಹಾಯ್, ಏನು ಮಾಡಕತ್ರಿ? ಸರಿ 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 ನಾಗರಾಜ, ಸರಿ ಸರಿ ಸರಿ. ಹಲೋ ದೋಸ್ತು, ನಾವು ಬಂದಿದ್ದೀವಿ ಹೆಲ್ಮೆಟ್ ಅಂಗಡಿಗೆ. ಸೀಟ್ ತೊಗೊತಿದ್ದೀವಿ, ಮತ್ತು ಗಾಡಿಗೆ ಸೀಟ್ ಕವರ್ ಹಾಕ್ಸ್ತಿದ್ದೀವಿ, ಮತ್ತು ಬ್ಯಾಗು ಚಸ್ಮಾ ತೊಗೊಂಡಿದ್ದೀವಿ. ಇನ್ನು ಹೆಲ್ಮೆಟ್ ತೊಗೋಬೇಕು. ಎಲ್ಲರೂ ಬಂದೀವಿ ನಾವು, ಫ್ಯಾಮ್ಲಿ ಸಂಗಟ ಬಂದಿದ್ದೀವಿ. ನಮ್ಮ ಗಾಡಿ ಅಲ್ಲಿದೆ ನೋಡಿ, ಆ ಗಾಡಿಗೆ ಸೀಟ್ ಕವರ್ ಹಾಕ್ಸ್ತಾ ಇದ್ದೀವಿ. ನನ್ನ ಮಗ ಇವನು ಚಿಕ್ಕವನು, ಇವನು ಆಯ್ ಮಾಡು, ಆಯ್ ಮಾಡು. ಬಾಯ್ ಚಿನ್ನಿ ಮಗಳು ಆಯನ ಆಯನ ಆಯನ್ ಚಿನ್ನಿ.
ಕೈ ತೆಗಿ.
ಇವನು ನಾಗರಾಜ, ಇವನು ಹಾಯನಪ್ಪ, ಆಯನ ಆಯನ.
ಹಾಯ್.
ಹಾಂ ಮಾತಾಡ.
ಏನ್ ಮಾತಾಡಲ್ಲ?
अरे बाबा, इधर जहर खाने का पैसा नहीं है, तू जा रे जा।
ಇಲ್ಲಿ ಬಾ ಆರ್ಯ, ಇಲ್ಲಿ ಬಾ ನಿಂದು ವಿಡಿಯೋ.
ಆರಾಗ ಬಾಪ.
ನಾವಿಲ್ಲಿ ಬಂದಿದ್ದೀವಿ ಅಕ್ಕಯ್ಯಮ್ಮನ ಬೆಟ್ಟಕ್ಕೆ. ಇಲ್ಲಿ ನೋಡಿ ನಮ್ಮ ದೋಸ್ತರೆಲ್ಲ ರೀಲ್ಸ್ ಮಾಡ್ತಾರಂತೆ, ನೋಡೋಣ ಏನು ಮಾಡ್ತಾರೆ, ಏನೋ ಕಾಮಿಡಿ ಮಾಡ್ತಾರಂತೆ.
ಇವನ ನಮ್ಮ ರೀಲ್ಸ್ ಕಿಂಗ್ ಭರತ್.
ಭರತ್ ಭರತ್ ಮಾಡ್ತಾನಂತೆ. ಹಾಂ ಮಾಡು ಭರತ್, ಏನು ಮಾಡ್ತೀಯ ಮಾಡು.
ಅಣ್ಣ, ಇದು ಮಾಡೋಣ ಅಣ್ಣ.
ಏನು? ಹಾಂ ಮಾಡು, ಹಾಂ ಮಾಡಿ.
ಪ್ರೀತಿನ ಅಣ್ಣ.
ಹಾಂ ರೆಡಿ ರೆಡಿ, ಸ್ಟಾರ್ಟ್ ಮಾಡಿ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ.
ಬ್ಯಾಕ್ ಕ್ಯಾಮ್ರಾ ಓಪನ್ ಮಾಡಲ್ಲ ನಾನು.
ನಾವು ಇಲ್ಲಿ ಒಂದು ಸಣ್ಣದು ವಿಡಿಯೋ ಮಾಡ್ತಿದ್ದೀವಿ, ಬ್ಲಾಗ್. ನಾವು ಇಲ್ಲಿ ಡ್ರೈವಿಂಗ್ ಕೆಲಸ ಮಾಡ್ತೀವಿ, ಲಾರಿ ಡ್ರೈವಿಂಗ್ ಕೆಲಸ. ಇಲ್ಲಿ ನೋಡಿ, ನಾವೆಲ್ಲ ಇಲ್ಲೆಲ್ಲ ಗಾಡಿಗಳು ನಿಂತಿದ್ದಾವೆ. ನಮ್ಮ ದೋಸ್ತರು ಎಲ್ಲ ಎಲ್ಲರೂ ಬಂದು ಇಲ್ಲಿ ಬೆಂಗಳೂರಲ್ಲಿ ಬಂದಿದ್ದೀವಿ. ನೋಡಿ, ನಾವೆಲ್ಲ ಗಾಡಿಯಲ್ಲೇ ಊಟ ಮಾಡಬೇಕು, ಎಲ್ಲ ಇಲ್ಲೇ ಮಾಡಬೇಕು. ಬೇಕಾದ್ರೆ ನೋಡಿ, ಇಲ್ಲಿ ಅಡುಗೆ ಮಾಡ್ತಿದ್ದಾರೆ ನಮ್ಮ ಫ್ರೆಂಡ್. ಎಲ್ಲರೂ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲರೂ ಕೂಡಿಗೆಸಿ ಅಡುಗೆ ಮಾಡಿ ಊಟ ಮಾಡ್ತೀವಿ. ಒಂದು ನಿಮಿಷ. इधर खाना बना रहे, देखो इधर सब लोग इधर है, हमारा फ्रेंड लोग देखो इधर।
हाँ, फैमिली लोग को दिखाओ।
फैन में मच्छी।
मछली लेके आया, मछली बना रहा है, इधर मछली है।
इधर भी मच्छी।
देखो हमारा फ्रेंड इधर है, इधर है, इधर एक है।
इधर अन्ना।
खाना बना रहे, देख इधर सब इधर ही बनाते सब लोग। इधर खाना नहीं मिलते, इसलिए हम लोग इधर बना रहे। इधर गांव नहीं, कुछ भी नहीं, खाना खाने के लिए को जंगल में है हम लोग।
कुछ भी नहीं, पूरा जंगल आएगा। जंगल मंगल गा रहे हैं।
हाँ, हैदराबाद गए था, फिर इधर बेंगलुरु आ गया हम लोग। देख लो दोस्तों, इधर देख सामने और एक गाड़ी है, देख लो।
कातिल गाड़ी है।
कातिल का गाड़ी।
कौन सा?
ओ बोलो, कातिल का गाड़ी है।
कातिम का?
कातिल कातिल।
कातिल का गाड़ी है।
हाँ, बैक कैमरा करो।